ಬಸ್ಗೆ ಹೊಡಿ ಕೊಡ್ತಾನೆ.
1, 2, 3, 4, 5.
ಹಾಂ. ಹ್ಞೂ ಹ್ಞೂ.
ಸರಿ.
ಇದೇ ಹಂಗ ಹಂಗೆ ಕಪ್ಪಾಡ್ದಂಗೆ ಕ್ಯಾಮ್ರಾ ಪಾಮ್ರಾ ಕೊಡೋದ್ರ 70,000 ಕೊಡ ಮಟ ಬಿಡಲ್ಲ.
ಹೋಗವ ಯಾಪಾಗಲ್ಲ. ಲೇ, ಒಂದು 2,000 ಇಲ್ಲ.
ಹಾಂ, ಯಾವ್ದು 10,000 ರೂಪಾಯಿ ಫೋನ್ ಇದು?
ಆಮೇಲೆ ಏನಿಲ್ಲ.
ಹೆಂಗೆ?
ತಂಗಿದ್ಯಾ? ಆಗಲ್ಲ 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 ಆಗಲ್ಲ.
ಮೀಟಿಂಗು ಯಾರವ ಶಿಸ್ತಾಗಿ ಇವತ್ತಿಗೆ ಟಕ್ಕೆ ಮಾಡೋದು, ಫೋನ್ ತಕೊಂಬಿಡೋದು ಪಪ್ಪಂದ.
ದೊಡ್ಡಮ್ಮ.
ಅಲ್ಲಿ ನೋಡು ಪಾಪ, ಅದೇನೋ ಮಾಡ್ತೈತೆ ಪಾಪ. ನೀನು ನೋಡ್ರಿ ಫೋನು. ಏ ನಗ ನೋಡಲ್ಲ, ಮಾಡಕ್ಕೆ ಕೆಲ್ಸ ಇಲ್ಲ ನಿಮಗೆ ಅಕ್ಕ ತಂಗಿಯರಿಗೆ ಅಷ್ಟ್ರಿಗೂ. ಅಲ್ಲಿ ಎಲ್ಲ ನಮಸ್ಕಾರ, ನಾನು ನಿಮ್ಮ KiranHalekote. ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವಾಗ ಏನಪ್ಪ ಅಂದರೆ ಟೈಮ್ ಬಂದು 10:30 ಆಗೈತಿ. ಗಣೇಶನ್ ಕಳಿಸ್ ಬಂದ್ವಿ. ಫುಲ್ ಗಂಟ್ಲು ಗಿಂಟ್ಲೆಲ್ಲ ಊಷ್ಟಾಗ್ಬಿಟ್ಟತಿ ಕೂಗಿ ಕೂಗಿ ಕೂಗಿ. ಇವಾಗ ಕೆಲಸ ಬಂದು ಒಂದು ರೋಟೋವೇಟರ್ ಹೊಡೆಯೋದು ಬಾಡಿಗೆ ಐತಿ, ಬರ್ರಿ ಹೋಗೋಣ. ಸೊ ಇವಾಗ ಏನಪ್ಪ ಪ್ರಾಬ್ಲಮ್ ಆಗಿದ್ದು ಅಂದರೆ, ನಮ್ಮ ದೊಡ್ಡ ರೋಟ್ರಿ ತಗೊಂಡೋಗಿದ್ದೆ, ಅದು ಫುಲ್ ಕಟ್ಕೊಂತೈತಿ. ಹೊಸ ಬ್ಲೇಡಿಗೆ ಅದಕ್ಕೂ ಫುಲ್ ಹಂಗೆ ಜಾಮ್ ಆಕೈತಿ. ಸ್ವಲ್ಪ ಹಸಿ ಇದ್ರೆ ನಡೆಯಲ್ಲ, ಹಾಗಾಗಿ ನಮ್ದು ಹಳೆ ರೋಟ್ರಿನ ಹಾಕಂದೆ. ಮತ್ತೆ ಇದು ಇಲ್ಲಿ ಸ್ವಲ್ಪ ಲೀಕೇಜ್ ಐತಿ ನೋಡ್ರಿ, ಇದು ಅಷ್ಟು ಆಯಿಲ್ ಸೀಲೆಲ್ಲ ಲೀಕೇಜ್ ಐತಿ ಇಲ್ಲಿ. ಆದ್ರೂ ಇರಲಿ, ಏನು ಮಾಡಂಗಿಲ್ಲ. ಗ್ರೀಸ್ ತುಂಬಿದಾನಿ ಒಂದು ಅರ್ಧ ಕೆ ಜಿ,
ಏ ಸರಿ ತೆಗಿಯಣ.
ಒಂದು ಅರ್ಧ ಕೆಜಿ ಗ್ರೀಸ್ ತುಂಬಿನಿ ಸಾಕು, ಅದು ನಡೀತೈತಿ ಇವಾಗ ಸದ್ಯ ಕುಡಿಯೋಕೆ. ಬಂದಿದ್ದೆ ಮನೆಗೆ. ಏ ಕರಿ, ಏ ಕರಿ,
ಏ ಬರ್ತೀಯ ಬೇಗ. ಏ ಕಡಿ
ಇಬ್ಬರು ಸಲ ಹಿಂಗೆ ಕರಿಯನ. ಏ ಹೇ
ಕಡಿ ಬಾ.
ಕರಿಯ, ನೀನು ಪಾಠದಿರ ನೋಡು. ಸೊ ಬರ್ರಿ ಇವಾಗ ಮತ್ತೆ ತೋಟಕ್ಕೆ ಹೋಗಿ ಹೊಲ ಹೊಡ್ಯಕ್ಕೆ ಸ್ಟಾರ್ಟ್ ಮಾಡ್ಬೇಕು. ಬರ್ರಿ ಹೋಗೋಣ. ಹಾಂ, ಏನು ಎಕ್ಸ್ಕ್ಯೂಸ್ ಮೀ ಹೇಳು, ಹೇಳೇನು?
ತಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕು. ಅದು ಫೋನಾಗೆಲ್ಲ ಏನಂತ ಮ್ಯಾಟ್ರ್ ಇಲ್ಲ, ಪರ್ಸ್ನಲ್ ಆಗಿ.
ಸರಿ, ಒಮ್ಮೆನ ಪರ್ಸ್ನಲ್ ಆಗಿ ಹೇಳ್ಬೇಕಂತ. ಸರಿ ತಡ್ರಿ.
ಚಂದ್ರಮುಖಿ ಸೋದರಿ ಪ್ರೇಮ.
ಸೊ ಬಂದೆ ಇವಾಗ ಮನೆಗೆ. ಬರ್ರಿ ಊಟ ಮಾಡ್ಬೇಕು. ಇದಕ್ಕೆ ಸಿಸ್ಟಮಿಗೆ ಬೀಗ ಹಾಕ್ಬೇಕು, ಇಲ್ಲಾಂದ್ರೆ ಮೆಮೊರಿ ಕಾರ್ಡ್ ಕದ್ಬಿಡ್ತಾರೆ ಅಂತಿಂತ ಕಡ್ರಿಲ್ಲ ರೋಡ್ ಹತ್ರ. ಅದಕ್ಕೆ ಬರ್ರಿ, ನಮ್ದು ರೋಡ್ ಏನಾಗೈತಿ ಅಂತ ಇವತ್ತು ಕ್ಲೀನಾಗಿ ತೋರಿಸ್ತಾನೆ. ಇಲ್ಲಿ ನೋಡ್ರಿ, ಇದು ಹಬ್ಬು, ಇದು ಹಬ್ಬು. ಇಲ್ಲಿ ಇದ್ರೊಳಗೆ ಒಂದು ಹಬ್ಬ ಇರ್ತೈತಿ. ಇಲ್ಲೆಲ್ಲ 6 8 ನಟ್ಟಿರ್ತವು. ಅದ್ರೊಳಗೆ ಒಂದು ಹಿಂಗೆ ಕ್ಯಾಪು, ಆಯಿಲ್ ಸೀಲು. ಈ ಕಡೆಯಿಂದ ಇದೊಂದು ಲಾಕ್ ಬರ್ತೈತಿ, ಗೇರ್ ಲಾಕು. ಇಲ್ಲಿ ನೋಡ್ರಿ, ಕಾಣ್ತಿರ್ಬೋದು ನಿಮಗೆ ಇಲ್ಲಿ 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 ಹನಿ ಅಷ್ಟು ಒಳಗಿಂದ ಈ ಕಡೆ ಈ ಗೇರ್ ಆಯಿಲು ಇಲ್ಲಿಂದ ಅಷ್ಟು ಹೆಬ್ಬಳ ಬಂದು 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 ಅಲ್ಲಿ ಕಾಣ್ತೈತಾ? ಹಾಂ, ಹನಿ ಕಾಣ್ತೈತಲ್ಲ, ಅಲ್ಲಿಂದ ಇಳಿದು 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 ಹಿಂಗೆ ಈ ಥರ ಲೀಕೇಜ್ ಬರ್ತೈತಿ. ಗೇರ್ ಆಯಿಲು ದಪ್ಪ ಇರ್ತೈತಿ, ಅದು ಆಲ್ಮೋಸ್ಟ್ ಹೊರಗೆ ಬರಲ್ಲ. ಹೆಂಗಾಕತಿ ಅಂದರೆ ರೋಟ್ರಿ ಹೊಡ್ಯಾಕರ ಬಿಸಿಯಾಗಿ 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 ಅದು ಗೇರ್ ಆಯಿಲು ಫುಲ್ ತೆಳ್ಳಗಾಕತಿ. ಅಷ್ಟು ದಪ್ಪ ಇರೋ ಆಯಿಲು ತೆಳ್ಳಗಾಗ್ಬಿಡ್ತೈತಿ, ಅವಾಗ ಫುಲ್ಲು ಲೀಕೇಜ್ ಆಗಿ ಸ್ಟಾರ್ಟ್ ಆಕತಿ. ಅದಕ್ಕೆ ಇವಾಗ ಸದ್ಯಕ್ಕೆ ಅದ್ರಾಗೆ ಹೊಡಿಯೋಣ. ಬರ್ರಿ, ಆ ಗಾಡಿಗೆ ಒಂದು ರೌಂಡ್ ಒರ್ಸ್ಕೊಂಡು ಹೋಗೋಣ. ತಿಂಡಿ ಗಿಂಡಿ ಬಂದು ತಿಂದ್ರೆ ಆಕತಿ ಅಂತ. ಭಾರಿ ಮಣ್ಣು ಕುತ್ಕೊಂಡದ್ ಗುರು ಇದ್ರಾಗಂತೂ. ಇವಾಗ ಮನೆಗೆ ಒಂದು 2 ಗಂಟೆ ಆಯ್ತು ಅಷ್ಟೇ ರೋಟ್ರಿ ಹೊಡೆಯೋದು. ಯಾಕೋ ಹುಷಾರಿಲ್ದಂಗೆ ಆಗ್ಬಿಡತ್ತೆ, ಫುಲ್ ವಾಯ್ಸೇ ಚೇಂಜ್ ಆಗ್ಬಿಡ್ತು ಒಂದು ಸ್ವಲ್ಪ ಹೊತ್ತಿಗೆ. ಅರ್ಜೆಂಟ್ ಇನ್ನೊಂದು ಹೊಲ ಹೊಡೆಯೋದೈತಿ ಸ್ಲ್ಯಾಶರು. ಅದೇನೋ ಅಪ್ಪಾಜಿ ಗಾಡಿಗೆ ಸ್ಲ್ಯಾಶರ್ ಆಗ್ತೈತಿ. ನಾನು ತಿಂಡಿ ತಿಂತಿದ್ದೀನಿ ಪಲಾವು. ಅದೇನಾಗುತ್ತೋ ಗೊತ್ತಿಲ್ಲ ಗುರು, ಬೆಳಗ್ಗೆ ಬೆಳಗ್ಗೆನೇ ಹುಷಾರಿಲ್ದಂಗೆ ಆಗ್ಬಿಡ್ತು. ಸೊ ಮುಗೀತು ಇವಾಗ ಹೊಡೆಯೋದು. ಇವಾಗ ಟೈಮ್ ಬಂದು 6 ಗಂಟೆ ಇದೆ ನೋಡ್ರಿ ತೋಟ. ಅಷ್ಟು ಹೊಡೆದೆ, ಉದ್ದುದ್ದ ಒಂದು ಮಕ ಹೊಡೆದಿನಿ ಅಷ್ಟೇ. 4:45 ಗಂಟೆ ಆಯ್ತು. ಬರ್ರಿ ಮನೆಗೆ ಹೋಗೋಣ. ಖಾನಾನೇ ತಿಂದಿಲ್ಲ, ಫುಲ್ಲು ತಲೆಯೆಲ್ಲ ಆಫ್ ಆಗ್ಬಿಟ್ಟತ್ತೆ. ಚಲೋ. ಸೊ ಬಂದೆ ಇವಾಗ ಮನೆಗೆ. ಎಲ್ಲೇ ಬಂದೆ ಇವಾಗ ಮನೆಗೆ, ಅಲ್ಲೇ 6:30 ಆಗಿತ್ತು. ಏನ್ಲೇ ಯಾವ ಫೋನಲ್ಲಿ?
ಫೋನ್ ಹಂಗ.
ಯಾವ ಫೋನ್ಲೇ?
ಮತ್ ನೋಡು, ನಂಗ ಮಾಡಿ ನಂಗ ವಸಂತಿ.
ಯಾವ ಫೋನ್ಲೇ? ಯಾವ ಫೋನ್? ಯಾವ ಫೋನ್ ಅಂತ ಹೇಳು, ಕ್ಲೀನಾಗಿ ಹೇಳು.
ನಂದು.
ನಿಂದೆಲ್ಲ ಐತಿ, ನಂದದು.
ಮುಖ್ಯ ನಿಂದು.
ಯಾವುದು?
ನನಗೆ ಕೊಟ್ಟಿದ್ದ ನೀನು.
ಹ್ಞೂ, ನಾನು ಇಸ್ಕೊಂಡ್ನಲ್ಲ ಮತ್ತೆ.
ಎಲ್ಲಿ?
ಎಲ್ಲಿ?
ಹಾ.
ಏನು ಎಲ್ಲಿ?
ನನಗೆ ಕೊಡಲ್ಲ ಅಂತ ಮತ್ ನೋಡುಗ.
10 ಬಸ್ಗೆ ಹೊಡಿ ಕೊಡ್ತಾನೆ ಬಾ.
ಹೆಂಗೆ ಹೊಡಿತೀನಿ?
ಹೊಡಿ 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 ಮತ್ತೆ.
ವೀರ ಮಾಡಂಗಿಲ್ಲ. ಒಂದು, ಎರಡು, ಮೂರು, ನಾಲ್ಕು, ಐದು, ಸರಿಯಾ?
ಹಾಂ ಹ್ಞೂ ಹ್ಞೂ ಇದೇ ಹಂಗ ಹಂಗೆ ಕಪ್ಪಾರ್ದಂಗೆ.
ಹಾ, ತಪ್ಪೇನಲ್ಲ.
ಏನಪ್ಪ ಸಮಾಚಾರ ಅಂದ್ರೆ ಇವಾಗ ಆಗಿರೋದು ಏನು ಅಂತ ಹೇಳಿ ನೀನು ಹೇಳ್ತೀಯ, ನಾನು ಹೇಳ?
ನಾನು ಹೇಳ್ತೀನಿ.
ಏನು ಹೇಳ್ತೀಯ ಹೇಳ್ಬಾ.
ಈಗ ನಮ್ಮ ಮೋಹನಂದು ಫೋನ್ ಹೊಕ್ಕೊಂಡು ಹೋಗಿತ್ತೆ ವರ್ಷನೇ.
ಹಾಂ ಹಾಂ ಹಾಂ
ಅಣ್ಣಪ್ಪ.
ಅಂತ ಹತ್ತದ ಅಂತ ಹತ್ತದ ನನ್ಬೇಡ. ಸೊ ಏನಪ್ಪ ಸಮಾಚಾರ ಅಂದ್ರೆ, ನಮ್ಮ ಮೋನೊಂದು ಫೋನು ಮೊನ್ನೆ ಗಣಪತಿ ಹಬ್ಬದ ದಿನ ಹೊಡೆದೋಗ್ಬಿಟ್ಟತಿ. ಅಂದ್ರೆ ಫುಲ್ ಜಜ್ಕೊಂಡು ಹೋಗ್ಬಿಟ್ಟಿತ್ತು. ಈಗ ಅವನಿಗೆ ಫೋನ್ ಇಲ್ಲ, ಮತ್ತು ಕಾಲೇಜಿಗೆ ಹೋಗೋಣಲ್ಲ, ಅದಕ್ಕೆ ನನ್ನ ಫೋನು ಇವನಿಗೆ ಕೊಟ್ಟಿದ್ದೆ ಈ ಸದ್ಯಕ್ಕೆ. ಅದಕ್ಕೆ ಅವನಿಗೆ ನನ್ನ ಫೋನ್ ಕೊಟ್ಟಿನಿ. ಇವನ್ ಶಿಷ್ಯ ನೋಡ್ರಿ.
ನಾನು ನಮ್ಮ ಅಮ್ಮನ ಐತೆ ಅದು
ಯಾವುದು ಅದ್ರಾಗ ಇವತ್ತು ಮುಟ್ರಿ 3 ದಿವಸ ಬಿಟ್ಟು ಓಪನ್ ಆಗತ್ತದು ಅಂತ ಏನು ಮಾಡ್ತಾನ ನಾನು.
ಇಲ್ಲಪ್ಪ. ಓ
ಇವನಿಗೆ ಯಾತಿ ಬೇಕು ಫೋನು? ನೀವು ಹೇಳ್ರಿ, ಇವನಿಗೆ ಯಾತಿ ಬೇಕು ಫೋನು ಮದುವೆಗೆ?
ಇಲ್ಲ
ಹಾಂ, ಎದಕ್ಕೆ ಬೇಕು ಇವನಿಗೆ? ಶಾಲಿಗೆ ಹೋಗೋ ಬೇಟೆ, ಶಾಲಿಗೆ ಹೋಗು.
ಮತ್ತು ಗೋಲಿ ಐತಿ.
ಕ್ಯಾಮ್ರಾ ಪಾಮ್ರಾ ಕೊಡೋದ್ರ 70,000 ಕೊಡ ಮಟ ಬಿಡಲ್ಲ.
ಒಬ್ಬ ಯಪ್ಪಗಲ್ಲ ಲೇವಣ ಸೊಲಂಗಿಲ್ಲ ಲೇವಣ್ ಅದು ಅಂತಾರೆ ಒಂದು ತಂದು ಹಿಂಗೆ ಹಾಕಿ ಹಾಕಪ್ಪ.
ಹಾಂ, ಯಾವ್ದು 10,000 ರೂಪಾಯಿ ಫೋನ್ ಇದು? ಲೇ ನೀನು ಯಾ ಜುಗಾಡ್ ನನ್ನ ಮಗಲೇ ನೀನಲ್ಲಿ ಮುದಿಯಾ ಗಚ್ಚ ಗಚ್ಚ ನಂಗೆ ಏರ್ಸ್ತ ನೋಡ್ಲಿ ನೀನು. ಬರ್ಲಿ ಬರ್ಲಿ. ಓಯ್ ಇಲ್ಲಿ ಹೋಗಿ ಇಲ್ಲಿ ಹೋಗಿ ಇಲ್ಲಿ ಹೋಗಿ. ಹ್ಞೂ ನೋಡ್ಲಿ ಹೆಂಗದಿಯ? ಬಿಚ್ಚಕ್ ಬರಲ್ಲ ಸ್ಕೂಲ್ ಬಟ್ಟೆನಾ? ಬಿಚ್ಚಕ್ ಬರಲ್ಲ, ಬಿಚ್ಚಕ್ ಬರಲ್ಲ, ಬಿಚ್ಚಕ್ ಬರಲ್ಲ.
ಇವತ್ತು ಬಿಡುವಲ್ಲ.
ನಡಿ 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 ನೋಡಿ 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 ನೋಡಿ. ಏಯ್ ಬಾಯ್ ಮಾಡ್ಬೇಡು, ಏನು ನೀನು
ಮತ್ತೆ
ಸೈಲೆಂಟಾಗಿರ್ಬೇಕು ನಮಗೆ.
ಓ ಹೋಗಲೇ. ಏನಿಲ್ಲ.
ತಗೊಳ್ಳಲಿ.
ಹಂಗೆ ಮಾಡಿದ ಜನ ಕೇಳ ಅದಕ್ಕೆ ನಾವುಗಳೇ ಬರೀ ಬರೀ ಮತ್ತೆ ಸುಮ್ಮ ಹೋಗಲೇ.
ಹೊಲ ಹೊಡೆದು ಬಂದಾನಿ, ಧೂಳಾಗೈತ್ ಮೈ ನೋಡು ಹೆಂಗ್ ಮಾಡ್ತಿ.
ಏನದಿದ್ ನಾವು ಇಡೋರು.
ಹ್ಮ್ ಹಾಂ ಯಾ ನಂಗ ಎತ್ತಿ
ಇಲ್ಲ ಐರಿಗಿದೆ.
ಈಶಾ, ನೀನು ಒಂದೇ ಕಾಲು ಎತ್ಲಿ, ಒಂದೇ ಕಾಲು ಹಿಡ್ಕೊಂಡು ಎತ್ಲ ನಿನ್ನ. ಹಾಂ ನೋಡ್ರಿ ಹೆಂಗೆತ್ತೇನಂತ ಅವನ್ನ.
ಮತ್ತೇನೋ ಆಗಿದ್ದು.
ಬಗಲಿ ಬಗಲಿ ಬಗಲಿ, ತಡಿ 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 ತಡಿ, ಫೋನ್ ಇಡ್ತಾನ ತಡಿ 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 ಶಿಶಾ, ಎಲ್ಲರೂ ಹಿಡ್ತಾನ ತಡಿ, ಫೋನ್ ಹಿಡ್ತಾನ ತಡಿ.
ಒಂದೇ ಕಾಲ ಅಪ್ಪ ಬಾಳಲೆ ಅಪ್ಪ ಕೈ ಕನೆಟ್ಟು ಕಾಯಿ ಕಂಬರ
ತಡಿ ಶಿಶಾ, ಹಾಂ ತಡಿ,
ಕಾಣಲ್ಲ ಗುರು, ಮುಖ್ಯ ಕಾಣಲ್ಲ.
ಕಾಣತೈತಿ ತಡಿ. ಹೆಂಗೆ ಕೈ ಕೊಡು ಕೈ ಕೊಡು
ಬಾಲ್ ಕಂಡಿದ್ಯಾ?
ಶಿಶಾ ತಡಿ.
ನನ್ ಮೇಲೆ ಹತ್ತಕ್ಕೆ ಹೋಗಲ್ಲ ಮತ್ತೆ.
ಹತ್ತ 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 ಹತ್ತ
ಆಗಲ್ಲ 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 ಆಗಲ್ಲ.
ಹತ್ತಲೆ ಹತ್ತಲೆ
ಲೇ, ಆಗಲ್ಲ.
ಎಂತ ನಾಟಕ ಮಾಡ್ತೀಯ?
ಆಗಲ್ಲ ಲೇ, ಆಗಲ್ಲ. ಅಬ್ಬಾ.
ನೋಡ್ರಿ ಎಂತ ನಾಟಕ ಮಾಡ್ತಾನೆ, ಒಬ್ಬೊಬ್ಬನೇ ಹತ್ಕೂತಂತ ನಮ್ಮ ಮನೇನ. ಈಗ ವಿಡಿಯೋ ಮಾಡ್ತಾ ಇದೀನಿ ಅಂತ ಹಂಗೆ ಮಾಡ್ತಾನೆ ಅಷ್ಟೇ. ಇರ್ಲಿ,
ಈಗ ಒಂದು ಕೀರ್ತಿ ನಕಲಿ ಮಾಡಿದ್ವಿ.
ಬರ್ಲಿ ಮುತ್ಕ.
ಬರೇ ಗಂಡು.
ಶಿಷ್ಯ, ನೀನು ಏನು ಹೇಳು, ನಿನಗೊಂದು ಹೆಸರಿಟ್ಟನಿ, ನೀನು ವಯಸ್ಸಾಗ್ಲಿಲ್ಲ ಮುದುಕ.
ಏ,
ಹ್ಞೂಲೇ, ಬೆಳಗ್ಗಿಂದ ಒಬ್ಬನೇ ಹುಚ್ಚಿಡ್ದಿತ್ತು, ಅಷ್ಟು ರಿವೆಂಜ್ ಬಂದು ನಮ್ಮ ಶಿಷ್ಯ ಮೇಲೆ ತೀರ್ಸ್ಕೊಂಡೆ. ಈಗ ಸಮಾಧಾನಕ್ಕಾಯ್ತಿ. ಹೊಟ್ಟೆ ಸತಿ ಊಟ ಮಾಡಂಬರ್ರಿ. ನಮ್ಮ ಯಾರ ತಕ ಮೀಟಿಂಗು ಯಾರವ ಶಿಸ್ತಾಗಿ ಇವತ್ತಿಗೆ ಟಕ್ಕೆ ಮಾಡೋದು, ಫೋನ್ ತಕೊಂಬಿಡೋದು ಪಪ್ಪಂದ.
ದೊಡ್ಡಮ್ಮ.
ಅಲ್ಲಿ ನೋಡು ಪಾಪ, ಅದೇನೋ ಮಾಡ್ತೈತೆ ಪಾಪ. ನೀನು ನೋಡ್ರಿ ಫೋನು ಏ ನಗ ನೋಡಲ್ಲ, ಮಾಡಕ್ಕೆ ಕೆಲ್ಸ ಇಲ್ಲ ನಿಮಗೆ ಅಕ್ಕ ತಂಗಿಯರಿಗೆ ಅಷ್ಟ್ರಿಗೂ. ಅಲ್ಲಿ
ನಿನ್ ರೀಲ್ಸ್ ನೋಡಕ್ಕಾದ್ರ ಟೈಮ್,
ನಕ್ಕಿಯಲ್ಲ ಏನ
ನಿನ್ ರೀಲ್ಸ್ ನೋಡಕ್ಕಾದ್ರ.
ನೋಡ್ಬೇಡ್ರಿ, ಯಾಕೆ ನೋಡ್ತೀರಿ?
ಹೇಳಿದ್ಯಲ್ಲ ನೋಡುತ್ತೇವೆ.
ಹ್ಞೂ
ಗಾಯ್ಸ್, ನನ್ನ ಫಾಲೋಸ್ ಮಾಡಿ.
ಹ್ಞೂ
ಪಂಡದ ಪಲಸ್ ಮಲ್ಲಿ ಎಕ್ಲ ಚುಗಿನಿ ಕಟ್ಲನ.
ಏನು ಫಾಲೋ ಮಾಡ್ಬೇಕಲ್ಲ ನಿನಗೆ?
ಫಾಲೋಸ್.
ಫಾಲೋವರ್ಸ್ ಮಾಡು, ಫಾಲೋ ಮಾಡ್ಬೇಕಂತ.
ಫಾಲೋಸ್.
ಫಾಲೋ ಶಾಲೆಗೆ ಹೋಗಲ್ಲ ಫಸ್ಟ್ ಅಲ್ಲೇ ಮೇಸ್ಟ್ರನ್ನ ಫಾಲೋ ಮಾಡು ನೀನು.
ಏ ಮೇಸನ್ ನನ್ನ ನೋಡ್ತಾರೆ ಹೋಗಲೇ.
ಒಬ್ಬ ಫುಲ್ ಹಂಗ ಅವಳಿ.
ಅದ
ಹ್ಞೂ
ಮೂರ್ ಜನ ನೋಡಲ್ಲ ಅಷ್ಟೇ.
ಮೂರು ನೋಡ್ರಿ ಹೆಂಗೆ ಮಾತಾಡ್ತೈತೆ.
ತಗೊಂಡ್ ಮಾಡ್ತಾವ.
ಏನ್ ಮಾಡ್ತಾವ? ಏನು ಮಾಡಲ್ಲ ಬಾ. ಏಯ್ ಬೆಳಗ್ಗೆ ಹೋಗಿರೋ ನಾನು ಮಗ ಉಣ್ಣೋ ಬಿಟ್ನೋ ಸತ್ನೋ ಬದುಕಿದ್ನೋ ಏನಿಲ್ಲ, ನಿಮಗೆ ಬರೇ ಫೋನು.
ನಡ್ರಿ.
ನೀವು ಫೋನ್ ಕೊಟ್ಟು ತಪ್ಪು ಮಾಡ್ಯಾರ ಎಲ್ಲ.
ಓಯ್
ಏ ಪಪ್ಪಗೆ ಹೋಗಿ ಹೇಳಲಿ, ಆಂಟಿ ಫೋನ್ ಕೊಡ್ಬೇಡ ಅಂತ. ಹೋಗ್ಲಿ ಹೇಳು, ಹೋಗಲಿ ಅಲ್ಲಿ ಪಪ್ಪು ತಗ ಸೀದಾ ಹಿಂಗೆ ಕ್ಯಾಮ್ರಾ ಹಿಡ್ಕೊಂಡು ಹೋಗು.
ಓಯ್ ಅಮ್ಜಿ.
ಹ್ಞೂ ಯಾಕೆ ಕೊಡ್ತೀಯ ಆಂಟಿ ಫೋನ್ ಅಂತ ಕೇಳ್ಕೊಂಬ. ನಮ್ಮ ಶಿಷ್ಯ ವ್ಲಾಗ್ ಮಾಡ್ಕೊಂಬರ್ತಾನೆ ನೋಡ್ರಿ ಈಗ.
ಮುಖ್ಯ ಲಾಕ್ ಮಾಡ್ಕೊಂಡು ಹೋಗ್ತಾನೆ. ಪಾಪ ಈಗ.
ಶಿಷ್ಯ ತಮಾಷೆ ಮಾಡಿ ಶಿಷ್ಯ, ತಮಾಷೆ ಮಾಡಿ ಶಿಷ್ಯ. ಆರಾಮ ಆರಾಮ. ನಮ್ಮ ಶಿಷ್ಯ ಒಂದು ಟವಲ್ಲ ಒಂದು ಹೊಡೆತ ಹೊಡೆದ್ಬಿಟ್ಟೆ, ಹೊಡೆದು ಬಿದ್ದುಬಿಡ್ತು, ಅದಕ್ಕೆ ಫುಲ್ ಅಳ್ತಿದ್ದ. ಸಮಾಧಾನ ಮಾಡಿದೆ ಈಗ. ಹಾಂ ಶಿಷ್ಯ, ಹ್ಞೂ ಹ್ಞೂ ಶಿಷ್ಯ, ಹ್ಞೂ ಮುದ್ದು ಶಿಷ್ಯ ಅವನು.
ಹಂಗ ನೀನು ಹೊಡಿತೀನಿ ಕಬ್ಬಣ ತಗೊಂಡು ಹಂಗ.
ಬೇಡಪ್ಪ. ಹ್ಞೂ ಶಿಷ್ಯ ನೋಡು ಹೆಂಗೆ ಹೆಂಗೆ ಗುರ್ತು ಬಿದ್ದು ಕಡ್ದಿರೋದು. ನಮ್ಮ ಶಿಷ್ಯ ನೋಡ್ರಿ ಕಡ್ದಿದ್ದು ಹೆಂಗೆ ಗುರ್ತು ಬಿದ್ದು.
ಮುಟ್ಟಿದಸೆ ಯಾಕೆ ಕೊಟ್ಟರು?
ನನ್ನಷ್ಟು ಪಪ್ಪು ಯಾರು ಕೊಟ್ಟಿಲ್ಲ ನೀನು? ಯಾರು ಕೊಟ್ಟಾರ?
ಯಾರ್ಯಾರ ಬೆಳಲ್ ಕೊಟ್ಟ.
ಯಾರು ಕೊಟ್ಟಾರ? ಮುಡಿ ಕೊಟ್ಟಾಳ.
ಊರಿಗೆಲ್ಲ
ಹೊಟ್ಟೆ ಸುತ್ತಲಿ ಏನಾರ ತಿನ್ಸ್ಬಾರ್ಲಿ.
ದುಡ್ಡು ದುಡ್ಕೊಲ್ಲ ಮ್ಯಾಗೆ ತತ್ತೀನಿ.
ಹಾಂ ದುಡ್ಡಿಲ್ಲ.
ಹಂಗಾದ್ರೆ ನಿಮ್ಮ ಅವ್ವ ದಿವಸ, ನಿಮ್ಮ ಅಮ್ಮ ದಿವಸ.
ಹ್ಞೂ ಅದ್ರ ಹತ್ರನೂ ಇಲ್ಲ.
ಅಯ್ಯ, ಅದು ಇದ್ದು ಕೊಡಲ್ಲ ಅದು.
ಹೌದಾ ಸರ್ಗ?
ಹಂಗಾರೆ ಅವತ್ತು ಅವತ್ತು ಮತ್ತೆ ತರಕ್ಕೆ ಏನು?
ಸರಿ ಬರ್ರಿ, ಅಲ್ಲೇ ಟೈಮ್ ನೋಡ್ರಿ, ಅಲ್ಲೇ ಎಷ್ಟು 7 ಗಂಟೆ ಆಗೈತಿ. ಸ್ನಾನ ಮಾಡಬೇಕು, ಈಗಿನೂ ವೀಡಿಯೋ ಎಡಿಟ್ ಮಾಡ್ಬೇಕು. ನಮಗಂತೂ ಬಿಡುವೇ ಇಲ್ಲ.
ನೀ ಸ್ನಾನ ಮಾಡ್ತೀನಿ.
ಇಲ್ಲ.
ಹಾಕ್ಬರಕ.
ನೋ ಯಾಕಮ್ಮಿ ಕೇಳ್ತಿಯಲ್ಲ ಮೀ?
ಆನ್ ಅಲ್ಲ, ಆನ್ ಮಾಡಿದ್ದೈತಿ ಓಬ.
ಅಯ್ಯಯ್ಯೋ, ಹಾಂ, ಉಣ್ಣಕ್ಕೇನು?
ಆನ್ ಮಾಡಿ ಫಸ್ಟ್ ಸ್ನಾನ ಮಾಡಿ ಬರ್ಬೋದು.
ಉಣ್ಣಕ್ಕೇನಿಲ್ಲ.
ಮ್ಯಾಗಿ.
ಈಗ ಬರೀ ಅನ್ನ ಉಣ್ತೀಯ, ಮುದ್ದೆ ಮಾಡ್ತಂತಡಿ.
ಏ ನಿನ್ನ ಮುದ್ದೆ ನೀನು ತಿನ್ಕ, ನನಗೆ ದುಡ್ಡು ಕೊಡು, ನಾನು ಹೋಟ್ಲ ತಿನ್ಬರ್ತೇನೆ ಹೋಗಿ.
ಆಯ್ ಬಾರಲ್ಲ ಬೇಡ ಬೇಗ. ಟೀ ಕುಡಿ, ಟೀ ಕುಡಿದು ಅಷ್ಟೊತ್ತಿಗೆ ಅಡುಗೆ ಮಾಡ್ತೀನ.
ಲೈಟ್ ಹಾಕಮ್ಮಿ, ಯಾಕೆ ಯಾವಾಗ ನೋಡ್ರಿ ಕತ್ಲಾಗಿರ್ತೀರಿ ಬರೀ. ಏ
ನೀ ಸಾಕು ಬಾಯ್ತ.
ಓ, ಕರೆಂಟ್ ಬಿಲ್ 4000 ಬರತ್ತೆ ಅಂತ ಆಫ್ ಮಾಡ್ತೀಯ ಹೆಂಗೆ?
ನೋಡಲ್ಲ, ನಿಮ್ಮ ಅವ್ವ ಅಂತ ಅದೊಂದು.
ಹಾಕಿದ್ಯಾ?
ಆಗ್ಲೇ ಆನ್ ಮಾಡಿದ್ದೆ, ಬರ್ತೀಯ ಅಂತ, ನೀ ಬರ್ಲಿಲ್ಲ ಅಂತ ಆಫ್ ಮಾಡಿದ್ದೆ.
ಊಷ್ಟ ಆಗ್ಬಿಟ್ಟಿನಿ ಬೆಳಗ್ಗಿಂದ ಫುಲ್ಲು. ಮಕ ನೋಡ್ರಿ ಹೆಂಗೈತಿ. ಸೊ ಈ ಬ್ಲಾಗ್ ಬಂದು ಎಲ್ಲಿಗೆ ಮುಗ್ಸೋಣ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಒಂದು ಶೇರ್ ಮಾಡಿರಿ, ಒಂದು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ನಾಳೆ ಹೊಸ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಬಾಯ್.